ಇದು ಬೀಳೋದು ಹೇಳೋದು ನಮಗ್ ಗೊತ್ತಿಲ್ಲಪ್ಪ. ಬೀಳೆವ ಅಂದ್ರ ಇನ್ನ ಈಗ ನಿಂತೀವಿ ಸ್ಟೇಜ್ ಮ್ಯಾಗ. ಸದ್ದ ಬಿದ್ರ ಕುಸ್ತಿ ಹೆಂಗಾಗೋದು ಅಣ್ಣ? ಸುರವಿಗೆ ಸರಸ್ವತಿನ ನೆನೆಸೋ, ಸುರವಿಗೆ ಸರಸ್ವತಿನ ಸುರವಿಗೆ ಸರಸ್ವತಿನ ನೆನೆಸೋ.
ನೆನೆಸೋ,
ಏ ತ್ವದಲ ನಾಲಿಗೆಲೆ ಬದಲ ಹ್ವಾದರ ಕರುಣೆ ಸಖಿನ ಕರೆಸೋ. ಏ ತ್ವದಲ ನಾಲಿಗೆಲೆ ಬದಲ ಹ್ವಾದರ ಕರುಣೆ ಸಖಿನ ಕರೆಸೋ. ಕನ್ಯಾ ಮಾತ್ರ ದೆತ್ತಾಕ್ಷರಿ ಎನಿಸೋ, ಕನ್ಯಾ ಮಾತ್ರ ದೆತ್ತಾಕ್ಷರಿ, ಕನ್ಯಾ ಮಾತ್ರ ದೆತ್ತಾಕ್ಷರಿ ಎನಿಸೋ. ಏ ಅಕ್ಕಿಯ ಮಂತ್ರದಿಂದ ಪಂಚಾಕ್ಷರಿ ಕಲತ
ಅಂಕಿ ಮಗ್ಗಿ ಗುಣಿಸೋ,
ತಮ್ಮ ಎಂದ ಅಂಕೆ ಮಗ್ಗೆ ಅಂದ್ರಾಳ ಊರಾಗ ಅಂಕೆ ಮಗ್ಗೆ ಕಣದಾಳ ಹುಡುಗ ಅಂಕೆ ಮಗ್ಗೆ
ಗುಣಿಸೋ, ಗುಣಿಸೋ, ಗುಣಿಸೋ.
ಏ ಅಕ್ಕಿಯ ಮಂತ್ರದಿಂದ ಪಂಚಾಕ್ಷರಿ ಕಲತ ಅಂಕೆ
ಮಗ್ಗಿ ಗುಣಿಸೋ.
ಷಡಾಕ್ಷರಿ ಮಂತ್ರ ಅಕಿವ ಜಪಿಸೋ, ಷಡಾಕ್ಷರಿ ಮಂತ್ರ
ಅಕಿವ ಜಪಿಸೋ,
ಷಡಾಕ್ಷರಿ ಮಂತ್ರ ಅಕಿವ ಜಪಿಸೋ. ಏ ಅಕ್ಕಿಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ
ಕಂಡಾನ ಕೈಲಾಸೋ,
ತಾಯಿ ಕೈಯಾಗ ಕಂಡಾನ ಕೈ, ಆಯಿ ಕೈಯಾಗ ಕಂಡಾರ ಮೂರು ಮಂದಿ ಕಂಡಾರ ಕೈಲಾಸ.
ಕೈಲಾಸೋ, ಕೈಲಾಸೋ,
ಏ ಆಕೆಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ ಕಂಡಾನ ನಮ್ಮ ಕೈಯಾಗ ಕಂಡಾರ ಕಣದಾಳದವ್ರ ಕಂಡಾರ
ಕಂಡಾನ ಕೈಲಾಸೋ ಕಂಡಾನ ಕೈಲಾಸೋ ಕಂಡಾರ ಕೈಲಾಸೋ ಗಿಯಗ
ಬಾಳಿಗೆರೆ ಕಲಿಗೆ ಬಂಗಾರ ಕಳಸೋ ಬಾಳಿಗೆರೆ ಕಲಿಗೆ ಬಂಗಾರ ಬಾಳಿಗೆರೆ ಕಲಿಗೆ ಬಂಗಾರ ಕಳಸೋ.
ಬಾಳಿಗೆರೆ ಕಲಿಗೆ ಬಂಗಾರ ಕಳಸೋ ಕಲಿಗೆ ಬಂಗಾರ ಕಳಸೋ.
ಏ ಕವಿಯ ಅಪ್ಪನಾಗ ಕನಸ ಬೀಳೋದು ತೋದೆ ನಾಲಿಗೆ
ತುದಿ ನಾಲಿಗೆ ಮ್ಯಾಲ ದ್ಯಾಸೋ
ಏ ಕವಿಯ ಅಪ್ಪನಾಗ ಕನಸ ಬೀಳೋದು ತೋದೆ ನಾಲಿಗೆ
ನಾಲಿಗೆ ಮ್ಯಾಲ ದ್ಯಾಸೋ.
ಏನು ಹೇಳತ್ತೀರಿ ಗಂಡ ಹಾಡವರು?
ಏನ್ ಹೇಳ್ತಾರು?
ಯಾವ ನಮ್ಮ ಹಂದ್ರಾಳ ಗ್ರಾಮದ ಪಂಚ ಕಮಿಟಿ ಹಿರಿಯರಾಗಲಿ, ಕೂಡಿದಂಥ ದೈವದವರಾಗಲಿ, ತಾಯಿ ತಂದೆ ಬಳಗದವರಾಗಲಿ, ಅಣ್ಣ ತಮ್ಮನ ಸ್ವರೂಪಿದವರಾಗಲಿ, ಇವತ್ತಿನ ದಿವಸದೊಳಗೆಪ್ಪ ಯಾವ ನನ್ನ ತಾಯಿ 7 ಮಕ್ಕಳ ದೇವಿ ಜಾತ್ರೆ ನಿಮಿತ್ತವಾಗಿ ಅದು ಗಂಡ ಹಾಡೋನ್ಗತ್ಲೇನ ಮಾಡ್ಲಕತ್ತದ ನೋಡ್ರಿ.
ಹಾ ತಾಯಿ ತಂದೆ, ಹಾ ಏನಾಗೈತಿ? ಹಾ ಏನ್ ಮಾಡ್ಯಾರ?
ನಮ್ಮ ಬಡತ ಹಂಗದವ್ರಿ, ಮಾಯಕೇನು ಇಲ್ಲೇ ಉಳಿತಾವ ಏನು ಕೆಳಗೆ ಬೀಳ್ತಾವ ಗೊತ್ತಿಲ್ಲ. ಅದಕ್ಕೆ ಯಾವ 7 ಮಕ್ಕಳ ತಾಯಿ ಜಾತ್ರೆ ನಿಮಿತ್ತವಾಗಿ ಶಿವಶಕ್ತಿ ಒಕ್ಕವಾದಿಟ್ಟುಕೊಂಡಾರಿಪ್ಪ.
ಹಾ ಏನ್ ಮಾಡ್ಯಾರು? ಹೆಣ್ಣ ಗಂಡ, ಹಾ ಹಾ
ಹೆಣ್ಣು ಗಂಡು ಏನ ಶಕ್ತಿ ಹೆಚ್ಚು ಏನ ಸಾಂಬ ಹೆಚ್ಚು, ಇದನ್ನ ಕೇಳೋದಕ್ಕೆ ಯಾರನ್ನ ಕರೆಸ್ಯಾರು?
ಏನ ಹೌದು ಯಾರನ್ನ
ಶಿವಶಕ್ತಿ ಬೆಳೆಸಲಾಕ ನಮ್ಮನ್ನ ಇಬ್ಬರನ್ನು ಕರೆಸ್ಯಾರ.
ಕರ್ಸ್ಯಾರ?
ಈಗ ಹೆಂಗ ದೈವದವರು ಶಾಂತ ರೀತಿಯಾಗಿ ಕೂತಾರಿಲ್ಲ, ಹೊತ್ತ ಹೊಂಡು ತನಕ ಗಪ್ಪ ಕೂತ ಹಾಡ ಕೇಳೋ ದಗದ ನಿಮ್ಮದ, ಈ ಗಂಡ ಹಾಡವ್ರನ್ನ ಮೇಟಿಗೆ ಹಚ್ಚು ದಗದ ನಾಂದ.
ಹಾ ಹಾ ಹೊತ್ತು ಹೊಂಟು ತಕ ನಿಮ್ಮದ. ಹಾ ಹಾ ಮೇಟಿಗೆ ಹೆಚ್ಚಿ ಬೇಡ.
ಹಾ ನೀವು ದನಿಗೆ ಮಾಡ್ತಕ್ಕದ್ದಲ್ರಿಪ್ಪ ಮತ್ತೆ.
ಹಾ ಹಾ ಹಾ
ಯಾಕಂದ್ರ ಕಣದಾಳ ಲಕ್ಷ್ಮಣ ಮಸಬಿನಾಳ ವಿದ್ಯೆ ಅಂದ್ರೆ ಹೆಂಗ?
ಹೆಂಗ?
ಒಂದ ಕರಿ ಕೋರ್ಟ್ ಹಾಕೊಂಡಿರುವಂತ ವಕೀಲ್ರಿ ಇದ್ದಂಗ,
ಹಾ ಇಬ್ರು ವಕೀಲ್ರ,
ಕೂತಿರುವಂತ ದೈವ ಜಡ್ಜ್ಮೆಂಟ್ ಕೊಡುವಂತ ಜಡ್ಜರ್ ಇದ್ದಂಗ.
ಹಾ ಹೌದು
ಕೂತು ಬರೇ ಮಾರ್ಕ ಸಟ್ಟ ಹಾಕುದ್ರ ನೀವ ವಕೀಲ್ಗತ್ಲೆ ಓಡಾಡಬೇಡ್ರಿಪ್ಪ ನಡಬರಕ್ಕ.
ಹಾ ಹಾ ಏನಾತು?
ಅದಕ್ಕ ಗಂಡ ಹಾಡೋರು ಒಂದು ಮಾತು ಹೇಳಿದ್ರು.
ಏನತ್ತ?
ಯಾಕಂದ್ರ
ತೆಳಗಿನ ಮ್ಯಾಲ ಬರ್ತಾಳೋ, ಮ್ಯಾಗಿನ ತೆಳಗ್ ಬರ್ತಾಳೋ, ಬಾಂದ್ರೂಪಲ್ಲಿ ಚಾಲು ಆಗೈತಿ.
ಇರ್ಲಿ ತಮ್ಮ ಲಕ್ಷ್ಮಣ, ಮಾತ ಘಾತ ಐತಿ, ಮಾತ ಮುತ್ತೈತಿ, ಮಾತ ರತ್ನ ಐತಿ, ಮಾತ ಮಾಣಿಕ್ಯದ.
ಹಾ ಹಾ ಹೌದು
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಹೌದು
ಮಾನೋಳ ಮನುಷ್ಯಾಗ ಮಾತಿನ ಪೆಟ್ಟ ಕತ್ತಿಗೆ ಲತ್ತಿ ಪೆಟ್ಟ ಅಂತ ಹೇಳ್ತಾರ ಜಗತ್ತಿನೊಳಗ.
ಹೌದು ಏನಾತ?
ಇವತ್ತ ಜ್ಞಾನಿ ಕುಸ್ತಿಯಾಗಿರ್ಬೇಕು, ಗದ್ದದ ಕುಸ್ತಿಯಾಗಿರ್ಬಾರ್ದು ಹಂದ್ರಾಳ ಊರಾಗ.
ಹೆಂಗ?
ಯಾಕಂದ್ರೆ ಯಪ್ಪ 6 ಶಾಸ್ತ್ರ, 18 ಪುರಾಣ, 4 ವೇದ, 28 ದಿವ್ಯ ಉಪನಿಷತ್ತುಗಳೆಲ್ಲ ಅರದ ಕೊಡ್ದಿರುವಂತ ದೈವ ಕೂಡ್ಯದ.
ಹಾ.
ಅದಕ್ಕೆ ಒಂದು ಮಾತು ಹೇಳಿದ್ರ ಅವರು ಬಿ ಹಾಡ ಕೇಳಲಾಕ ಕೂಡೇರಿ ಸದ್ಗುಣಿ, ಕುಡದ ಹೋಗ್ರಿ ಧರ್ಮದ ಅಮೃತ.
ಹಾ. ಏನತ್ತ? ಕುಡದ ಹೋಗ್ರಿ, ಪಡೆದ ಮಾನವ ಜನ್ಮ ಹಿಡಿಬಾರ್ದ ದುರ್ಮಾರ್ಗ ಹೋಗುದು ಯಾಕ ಮೋಕ್ಷಕ್ಕ ಮೋಕ್ಷ ಮಾರತ ಅಂತ ಹೇಳ್ತಾರ.
ಹತ್ ಹಾ, ಅಂದ್ರ ನರಕಕ್ಕೆ ಹೋಗಬೇಡ್ರಿ, ಸ್ವರ್ಗಕ್ಕ ಹೋಗ್ರಿ ಡೈರೆಕ್ಟ್ ಅಂತ ಹೇಳ್ತಾರ.
ಹಾ ಹಾ. ಹೇಳ್ತಾರ.
ತಮ್ಮ ದೆವ್ವ ಆಗ್ಲಾಕು ಮನುಷ್ಯಾಗ ಬಂದದ, ದೇವ್ರಾಗ್ಲಾಕು ಮನುಷ್ಯಾಗ ಬಂದದ, ಬಾಳೊತ್ ಹತ್ತಂಗಿಲ್ಲ ಇದಕ್ಕೆ.
ಎರಡೂ ಬರ್ತೈತಿ. ಹಾ ಹಾ.
ಯಾಕ್ರಿ ಅನ್ನೋ ನಾಲಿಗೆನೂ ಅಲ್ಲೇದ, ಯಾಕೋ ಮಗನ ಅಂದ್ರ ಹೈತ ನೋಡಲ್ಲಿ ಜಗಳ.
ಆಯ್ತ.
ನರಕನು ನಮ್ಮ ಕೈಯಾಗದ, ಸ್ವರ್ಗನು ನಮ್ಮ ಕೈಯಾಗದ.
ಹಾ.
ಅದಕ್ಕೆ ಒಂದು ಮಾತು ಹೇಳ್ರು, ನರಕ ತೋರ್ಲಾಕ್ ಹೋಗ್ಬೇಡ್ರಿ, ಸ್ವರ್ಗಕ್ಕ ಹೋಗ್ರಿ.
ಹಾ.
ಎಂತ ನಿನ್ನ ಧರ್ಮರಾಜ ಬರೇ ತಾತ್ಕಾಲಿಕ ಒಂದು ಸುಳ್ಳು ಹೇಳಿದಕ್ಕಾಗಿ, ಸುಳ್ಳು ಮಾತು ಮಾತಾಡಿದಕ್ಕಾಗಿ ತಾತ್ಕಾಲಿಕರೇ ನರಕದ ದರ್ಶನ ಆಗ್ಯದ ಕೃಷ್ಣನ ಕೈಯಾಗ ಸುಳ್ಳು ಹೇಳಿದಕ್ಕಾಗಿ ನಿನ್ನ ಧರ್ಮರಾಜಾಗ.
ಏನ್ ಮಾಡಿದ? ಒಂದು ಸುಳ್ಳು ಮಾತಾಡಿದಕ್ಕಾಗಿ, ಹಾ. ಹೌದ್. ಅವಂಗೂ ಬಿಟ್ಟಿಲ್ಲ,
ಅಂತವಂತ ಅಂತಂಗ ನರಕ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ನಾವು ನೀವು ಯಾವ ಗಿಡದ ತಪ್ಪಲ್ರಿ, ಇದು ಮಾನವ ಜನ್ಮದ.
ಹಾ ಹಾ. ಹೌದ್.
ಇದು ಭಾಳ ಹೆಂಗ ತಿರು ತಿರುಗಿ ಬರುದಲ್ಲೋ ಹಗಲೆಲ್ಲ ಜನ್ಮ, ತಿಳಿ ಭಾಳ ಇರಬೇಕು ತಮ್ಮ.
ಹೆಂಗ? ತಿಳಿ ಬಾಳ ಇರಬೇಕು, ಹಾ.
ಹುಟ್ಟಿ ಬರ್ಲಕ್ಕ ಹುಲ್ಲಿನ ಕಡ್ಡೆಲ್ಲ ಮತ್ತೊಮ್ಮೆ ಮಗದೊಮ್ಮೆ ಇರುದ್ರೊಳಗಾಗಿ ನನ್ನವ್ರ ತನ್ನವ್ರ ದೊಡ್ಡವ್ರ ಸಣ್ಣವ್ರ ದಾನ ಧರ್ಮ ತಗ್ಗಿ ಬಾಗಿ ನಡಿಬೇಕಾಗ್ಯದ.
ಹಾ. ಹಾ. ಅದ ಒಂದು ಹೆಚ್ಚಿಂದ.
ಅವನು ಹೇಳತ್ತೇನ್ರಿ, ಅಪ್ಪ ದೊಡ್ಡವದಾನ್ರಿ, ಪರಮಾತ್ಮಾಗ ಬೇಡ್ಕೋರಿ, ಬೇಡ್ಕೊಂಡವ್ರಿಗೆ ಬೇಕಾದ ಕೊಡ್ತಾನ.
ಏನತ್ತ? ಹಾ, ಪರಮಾತ್ಮಗ ಬೇಡ್ಕೋರಿ.
ಹಾ, ಅವಾಗ ಬೇಡ್ಕೋಬೇಡ್ರಿ ಅತ್ತ ಅಪ್ಪಾಗ ಬೇಡ್ಕೊಳ್ಳೋದತ್ರಿಂದ ಒಟ್ಟ.
ಹಾ, ಜಾತ್ರೆ ಯಾರ್ದಿದು?
ಜಾತ್ರೆ ಯಾರ್ದು ನಡೆದದು ಲಕ್ಷ್ಮಣ?
ಅವ್ವನ ಜಾತ್ರೆನ ಐತ್ರಿ.
ನನ್ನ ಜಾತ್ರೆ, ನನ್ನ ಚಾಕ್ರಿ ಮಾಡಿದಾಗ ನಿನಗೆ ಬಾಕ್ರಿ ಅದು ತಮ್ಮ.
ಹೌದ್ ಮತ್ತ.
ನನ್ನ ಚಾಕ್ರಿ ಮಾಡ್ಲಕ್ಕ ಬಾಕ್ರಿನೂ ಇಲ್ಲ, ನಿನಗೆ ನೌಕರಿನೂ ಇಲ್ಲ.
ಯಾವುದೂ ಇಲ್ಲ.
ನಾ ಬೇಕ 84 ಲಕ್ಷ ಜೀವರಾಶಿಗೆಲ್ಲ ಜನ್ಮ ಕೊಡ್ಬೇಕಾದ್ರ ಪ್ರತಿಯೊಂದು ಜೀವರಾಶಿಗೆ ಹೆಣ್ಣು ಬೇಕ.
ಹಾ. ಹಾ. ಹೆಣ್ಣು ಬೇಕು.
ಹೆಣ್ಣು ಬಿಟ್ರೆ ಕಡ್ಯಾಕ ಜಾಗನ ಇಲ್ಲ.
ಅವ್ರ ತಲೆ.
ಇದೇನ ಬಹಿರಂಗದಾಗ, ಇದು ಬಹಿರಂಗದನ ಸುದ್ದಿ.
ಹಾ ಹಾ. ಹಾ.
ಏನು ಅಂತರಂಗದನ ಸುದ್ದಿ ಹೇಳ್ತಾನೆ ಕೇಳ. ಆಧ್ಯಾತ್ಮಿಕ ಶರೀರ ಅನ್ನುವಂಥ ಹೆಣತಿದ್ದಾಗನ ಜೀವಾತ್ಮ ಅನ್ನುವಂಥ ಗಂಡ ಬಂದು ಒಳಗ ಮೆಟ್ಟ ಮಾಡಿಕೊಂಡಿರ್ತದ.
ಹೆಂಗ? ಹೌದ್ ಮತ್ತ.
ಶರೀರ ಅನ್ನುವಂಥ ಹೆಣತಿನ ಇರ್ಲಿಕ್ಕದ ಜೀವಾತ್ಮ ಅನ್ನುವಂಥ ಗಂಡ ಎಲ್ಲಿ ಬರ್ತದ, ಯಾವ ಮೂಲೆಯಾಗಿತ್ತಿದು?
ಇದು ಕಣದಾಳ ಮೂಲ್ಯಾಗ.
ಕಣದಾಳ ಊರಾಗ ಇರ್ತೈತ್ರಿ.
ಕೂತಾರ ಹೆಂಗ್ ನೋಡ್ರಲ್ಲ, ಇಬ್ರು ಜಾಮೀನ ಮ್ಯಾಗ ಬಿಡಿಸ್ಕೊಂಡ್ ತಂದಂಗ, ಇಂಡಲ್ಗ ಜೇಲ್ದನ್ ಖೈದಿ ಬಂದಂಗ ಆಗ್ಯದ ರೀ. ಹೇಳತ್ತೇನ್ರಿ, ಭಾಳ ಶಾನೆ ಅದನಿಪ್ಪ.
ಹಾ.
ನಡಿಲ್ರಿ ಸಣ್ಣಂಗೆ. ಅದಕ್ಕೆ ಕೇಳ್ತಾರ ನೋಡ್ರಿ ಕವಿಗಳ.
ಏನ?
ಸಭಾ ಸಭಿಕರಿಗೆ ಶಿರವಾಗಿ ಹೇಳುವೆನು.
ಹೇಳುವೇನು.
ದೈವ ದೇವರ ತಾಯಿ ತಂದೆ ಹೌದು.
ಹೌದು.
ಮನೆಯಲ್ಲಿ ದೇವರಿದ್ದ ಮರತ ಮರಿವಿಗೆ ಬಿದ್ದ ಹೊರಗ ಹುಡುಕಿದರೆ ಎಲ್ಲಿ ಸಿಗಬಹುದು?
ಯಾವ್ದು ಮನೆ ದೇವ್ರ?
ಯಾವ ದೇವರ, ಯಾವ ಗುಡಿ?
ಹಾ.
ಶರೀರ ಅನ್ನುವಂಥ ಗುಡಿ ಇದ್ದಾಗನ ಒಳಗ ಜೀವಾತ್ಮ ಅನ್ನುವಂಥ ದೇವರಿಗೆ ಬಂದ ಕುಂಡ್ರಲಾಕ ಬರ್ತದ.
ಹಾ. ಹಾ.
ಹಂಗ ಮೊದಲ ನಾ, ಹಿಂದಾಗಡಿ ನೀ.
ಹಾ. ಹಾ.
ಹೊತ್ತು ಹೊಂಡು ತಕ್ಕ ತಮ್ಮ ರಾಮಾಯಣ ಆಗ್ಲಿ, ಮಹಾಭಾರತ ಆಗ್ಲಿ, ಆಧ್ಯಾತ್ಮಿಕ ಆಗ್ಲಿ, ವಿಷಯ ಬಿಡುಗಡೆ ಹಾಕೋತ ಬರ್ತಿರ್ಬೇಕ.
ಹಾ. ಹೊಲಸು ಮಾತಾಡಬಾರ್ದು.
ಹೊಲಸು ಮಾತಾಡಂಗಿಲ್ಲ, ಅಸಲಿನ ಶಬ್ದ ಟೇಜಕ ಯೂಸ್ ಮಾಡುವಂಗಿಲ್ಲ.
ಇಲ್ಲ.
ಅಂದ್ರ ನೋಡು ಏನ್ರಿ ಅಪ್ಪನ ಬೆಳಕು ತಿಳಿತೈತಿ.
ಹಾ ಹಾ.
ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನತ್ರಿ.
ಹೇಳ್ಯಾನ.
ಯಾರಿಗೇನು ಕೊಟ್ಟನೋ ನಿಮ್ಮ ಅಪ್ಪ ಪರಮಾತ್ಮ?
ಯಾಕ?
ವರ್ಷಾತ್ ನೋಡ್ತಾನಿಪ್ಪ.
ಹಾ ಹಾ.
ಅವಂಗ ಕೊಟ್ರೆ ಇವಂಗಿಲ್ಲ, ಇವಂಗ ಕೊಟ್ರೆ ಅವಂಗಿಲ್ಲ, ಒಂದ ಧೋತ್ರ ಉಡ್ತಾನ ಇವ.
ಹಾ ಹಾ ಹಾ. ಇವಂಗ ಒಂದರಿ ಐತಿ.
ಅವಂಗ ಅದು ಇಲ್ಲೇ.
ಪರಮಾತ್ಮ.
ಅವೇನು ಕೊಡ್ತಾನ ಪರಮಾತ್ಮ ಅಂದಿಲೆ.
ಅವ.
ಕೊಡವನ ಮೈ ಮ್ಯಾಗ ಒಂದು ಬಟ್ ಅರಿವಿಲ್ಲ.
ಹಾ ಹಾ.
ಸುಡಗಾಡದೊಳಗ ಬೂದಿ ಬಡ್ಕೊಂಡ ಹುಲಿ ಚರ್ಮ ಸುತ್ತಕೊಂಡ ತಿರುಗುತ್ತದೋ, ಒಂದು ಬಟ್ ಅರಿವಿಲ್ಲ ಮೈ ಮ್ಯಾಗ ಹಾಕೋಲಾಕ.
ಹಾ ಹಾ.
ಸೊರದ ಕೂತನಂದ್ರ ಏನ ಜಾಗ ಇಲ್ಲ.
ಇಲ್ಲ.
ಬೂದಿ ಬಡ್ಕೊಂಡ ಸುಡಗಾಡದೊಳಗ ತಿರುಗಾಡುವಂತ ನಿಮ್ಮ ಅಪ್ಪ ಪರಮಾತ್ಮ ನನಗೇನು ಕೊಟ್ಟ ನೀವ?
ಇವ್ ಹೆಂಗ್ ಕೊಡ್ತಾನ?
ಇವ್ ಕುಡಾಮ ಅಲ್ರಿ.
ಹಾ ಹಾ.
ಆದಟ್ಟು ತಗೊಳವ.
ತಗೊಳ್ಳು ಪರಮಾತ್ಮ ಇವನು ಹೇಳ್ತಾನಾಗೆ.
ಸಭಾ ಸಭಿಕರಿಗೆ ಶಿರಬಾಗಿ.